ಕುಮಟಾದಲ್ಲಿ ಗುರುತಿಸಲಾದ ಸ್ಥಳದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರದ ಮೊದಲ ಹಂತದ ಹಣ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಿ ಕುಮಟಾದಿಂದ ಭಟ್ಕಳವರೆಗೆ ಫೆಬ್ರವರಿ ಐದರಿಂದ ಏಳರವರೆಗೆ ಪಾದಯಾತ್ರೆ ನಡೆಸುತ್ತೇವೆ ಎಂದು ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ತಿಳಿಸಿದರು. ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಅವರು, ನಮ್ಮ ಜಿಲ್ಲೆಯಲ್ಲಿ ಘಟ್ಟದ ಮೇಲೊಂದು ಕೆಳಗೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಟ್ರಾಮಾ ಸೆಂಟರ್ ನಿರ್ಮಾಣವಾಗಬೇಕು ಎಂದು ನಾನು ಶಿರಸಿ ಮತ್ತು ಬೆಳಗಾವಿಯ ವಿಧಾನಸೌಧದ ಎದುರು ಧರಣಿ ನಡೆಸಿದ್ದೇವೆ. ಶಿರಸಿಯಿಂದ ಜಿಲ್ಲಾ ಕೇಂದ್ರವಾದ ಕಾರವಾರದವರೆಗೆ ಪಾದಯಾತ್ರೆ ನಡೆಸಿ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿದ್ದೇನೆ. ಅಲ್ಲದೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣದ ಬಗ್ಗೆ ಈ ಬಗ್ಗೆ ಜಿಲ್ಲಾ ಮಧ್ಯವರ್ತಿ ಸ್ಥಳವಾದ ಕುಮಟಾದಲ್ಲಿ ಸ್ಥಳ ಗುರುತಿಸಲಾಗಿತ್ತು. ಆಸ್ಪತ್ರೆ ನಿರ್ಮಾಣ ಯೋಜನೆಗೆ ಈಗಿನ ರಾಜ್ಯ ಸರ್ಕಾರ ಹಣ ಮಂಜೂರಿ ಮಾಡುವ ಮೂಲಕ ಕಾಮಗಾರಿಗೆ ಶೀಘ್ರ ಕ್ರಮ ವಹಿಸಬೇಕು. ಆ ಸಂಬಂಧ ರಾಜ್ಯ ಸರ್ಕಾರ ಮುಂದಿನ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕೆಂದು ಆಗ್ರಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಈ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಿದ್ದೇವೆ. ಫೆಬ್ರವರಿ ಐದರಂದು ಕುಮಟಾದಲ್ಲಿ ಈಗಾಗಲೇ ಗುರುತಿಸಲಾದ ಜಾಗದಲ್ಲಿಯೇ ಭೂಮಿ ಪೂಜೆ ನೆರವೇರಿಸಿ ಅಲ್ಲಿಂದ ಪಾದಯಾತ್ರೆ ಶುರು ಮಾಡಿ ಹೊನ್ನಾವರ ಮಾರ್ಗದ ಮೂಲಕ ಭಟ್ಕಳಕ್ಕೆ ಪಾದಯಾತ್ರೆಯ ಮೂಲಕ ತೆರಳಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ಸಚಿವ ಮಂಕಾಳು ವೈದ್ಯರಿಗೆ ಮನವಿ ಸಲ್ಲಿಸುತ್ತೇವೆ. ಬೇಡದ ಯೋಜನೆಗಳಿಗೆ ನೂರು ಕೋಟಿ ಇನ್ನೂರು ಕೋಟಿಯನ್ನು ಕೊಡುತ್ತಿದ್ದೀರಿ. ಜನರ ಜೀವ ಉಳಿಸುವ ಆಸ್ಪತ್ರೆ ನಿರ್ಮಾಣಕ್ಕೆ ಮುನ್ನೂರು ಕೋಟಿ ನೀಡಲು ಸಾಧ್ಯವಿಲ್ಲವೇ ಎಂದರು. ನಮ್ಮಲ್ಲಿ ನ್ಯೂರೋ ಸರ್ಜನ್ ಯಾರೂ ಇಲ್ಲ. ಇದನ್ನು ಹೇಳಿಕೊಳ್ಳಲು ನಮಗೆ ಅವಮಾನವಾಗುತ್ತಿದೆ. ಯಾವುದೇ ಅನಾರೋಗ್ಯ ಉಂಟಾದರೂ ನಾವು ಹೊರ ಜಿಲ್ಲೆಯನ್ನು ಅವಲಂಬಿಸಬೇಕು. ಬೇರೆಡೆಗೆ ಹೋಗಿ ಭಿಕ್ಷೆ ಬೇಡುವ ಸ್ಥಿತಿ ಇದೆ. ನಮ್ಮ ಜಿಲ್ಲೆಗೆ ಅವಮಾನ ಬೇಕಾ ಎಂದು ಪ್ರಶ್ನಿಸಿದ ಅವರು, ಸ್ವಾಭಿಮಾನಿ ಯುವಕರು ನಮ್ಮೊಂದಿಗೆ ಹೋರಾಟಕ್ಕೆ ಬಂದಿದ್ದಾರೆ. ಈ ಹೋರಾಟ ಪಕ್ಷಾತೀತವಾಗಿದ್ದು ಎಲ್ಲ ಸಂಘಟನೆಗಳ ಪ್ರಮುಖರನ್ನು, ರಾಜಕೀಯ ಮುಖಂಡರನ್ನು ಆಹ್ವಾನಿಸುತ್ತೇವೆ. ಅವರೆಲ್ಲರ ಸಹಕಾರದಲ್ಲಿ ಬೃಹತ್ ಆಂದೋಲನದ ರೀತಿಯಲ್ಲಿ ಪಾದಯಾತ್ರೆ ನಡೆಸುತ್ತೇವೆ ಎಂದರು.
ಆದ ಮಹಾಸತಿಯನ್ನು ವಂದಿಸುತ್ತಾ, ತಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದ ಹಾಗೆ ಹಿಂದೆ ಶಿರಸಿಯಿಂದ ಕಾರವಾರದವರೆಗೆ ಪಾದಯಾತ್ರೆಯನ್ನು ಮಾಡಿ ನಮ್ಮ ಜಿಲ್ಲೆಗೆ ಘಟ್ಟದ ಮೇಲೊಂದು ಘಟ್ಟದ ಕೆಳಗೊಂದು ಎರಡು ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ನಾವು ಪಾದಯಾತ್ರೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಾಗಿದೆ. ಸರ್ಕಾರಕ್ಕೆ ಏನೂ ಕೂಡ ಜನರ ಬಗ್ಗೆ ಲಕ್ಷ್ಯ ಇಲ್ಲ, ಸರ್ಕಾರದ ನಿರ್ಲಕ್ಷ್ಯ, ಜನರ ಬಗ್ಗೆ ಇರುವಂತಹ ಅಸಡ್ಡೆ ಮತ್ತು ಪುನಃ ನಾವು ಹೋರಾಟ ಮಾಡಬೇಕು ಅಂತ ಹೇಳಿ ಶಿರಸಿಯಲ್ಲಿ ಏಳು ದಿವಸಗಳ ಕಾಲ ವಿಧಾನಸೌಧದ ಮುಂಭಾಗದಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಅದಾದ ನಂತರದಲ್ಲಿ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗದಲ್ಲಿ ನಿರಂತರವಾದ ಹೋರಾಟವನ್ನು ಮಾಡಿ ನಮ್ಮ ಜಿಲ್ಲೆಯ ನಾಲ್ಕು ಶಾಸಕರು ನಮ್ಮ ಪರವಾಗಿ ವಿಧಾನಸಭೆಯ ಒಳಗೂ ಕೂಡ ಧ್ವನಿ ಎತ್ತಿದ್ದಾರೆ. ಅದ್ರ ಬಗ್ಗೆ ಬಹಳ ಚರ್ಚೆ ಆಗಿದೆ. ಆದರೂ ಕೂಡ ನಮ್ಮ ಕಣ್ಣು ಮುಂದೆ ನಮಗೆ ಕಾಣ್ತಾ ಇದೆ, ಪ್ರತಿನಿತ್ಯ ಹಲವಾರು ಜನ ರಸ್ತೆ ಅಪಘಾತದಲ್ಲಿ ಸಾಯ್ತಾ ಇದ್ದಾರೆ, ಕಾಲನ್ನು ಕಳ್ಕೊಳ್ತಾ ಇದ್ದಾರೆ. ಮೊನ್ನೆ ಇತ್ತೀಚೆಗೆ ಒಂದು ವಾರದ ಹಿಂದೆ ಒಬ್ಬ ಯುವಕ, ಕುಮಟ ಕುಮಟಾ ಭಾಗದ ಒಬ್ಬ ಯುವಕ ನಾಲ್ಕು ಗಂಟೆಗಳ ಕಾಲ ಆಯಿತು ಅನ್ನೋ ಒಂದು ಉದ್ದೇಶದಿಂದ ತನ್ನ ಕಾಲನ್ನ ಶಾಶ್ವತವಾಗಿ ಕಳೆದುಕೊಂಡಿದ್ದಾನೆ. ತಮಗೆಲ್ಲ ಗೊತ್ತೇ ಇದೆ. ಹೀಗೆ ಸಾವು ಅನ್ನುವಂಥದ್ದು ಸಾಮಾನ್ಯವಾಗಿದೆ. ಜನರು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡುವಂಥದ್ದನ್ನು ಬಿಟ್ಬಿಟ್ಟಿದ್ದಾರೆ. ಈಗ ನನ್ನ ಉದ್ದೇಶ ಇಷ್ಟೇ, ಹದಿನಾರನೇ ತಾರೀಕು ಸರ್ಕಾರದ ಬಜೆಟ್ ಅಧಿವೇಶನ ಇದೆ. ಬಜೆಟ್ ಅಧಿವೇಶನ ಸಿದ್ದರಾಮಯ್ಯ ಮಂಡಿಸ ಮಂಡಿಸ್ತಾ ಇರುವಂಥದ್ದು
ಈ ತಿಂಗಳ ಫೆಬ್ರವರಿ ಅಲ್ಲ?
ಈ ತಿಂಗಳು ಫೆಬ್ರವರಿ. ಆ ಬಜೆಟ್ ಅಧಿವೇಶನದಲ್ಲಿ ಹಿಂದೆ ನಮ್ಮ ಕುಮಟಾ ಭಾಗದಲ್ಲಿ ಏನು ಆಸ್ಪತ್ರೆಗಾಗಿ ಜಾಗ ನಿಗದಿಯಾಗಿತ್ತೋ ಆ ಜಾಗದಲ್ಲಿ ಆಸ್ಪತ್ರೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಶೀಘ್ರವಾಗಿ ಹಣ ಬಿಡುಗಡೆ ಆಗಬೇಕು. ಅದಕ್ಕಾಗಿ ನಾನು ದಿನಾಂಕ ಐದನೇ ತಾರೀಕು ಸೋಮವಾರ ದಿವಸ ಬೆಳಗ್ಗೆ ಆ ಒಂದು ಸ್ಥಳದಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಆ ಭೂಮಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆದಷ್ಟು ಶೀಘ್ರವಾಗಿ ಈ ಸ್ಥಳದಲ್ಲಿ ಆಸ್ಪತ್ರೆ ಆಗಲಿ ಅಂಥೇಳಿ ಪಾದಯಾತ್ರೆ ಮುಖಾಂತರವಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಮಂಕಾಳ ವೈದ್ಯರ ಸರ್ಕಾರಿ ಆಫೀಸ್ ಎಲ್ಲಿದೆ ಆ ಭಟ್ಕಳದ ಆಫೀಸಿಗೆ ಹೋಗಿ ಮನವಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ನನ್ನ ಉದ್ದೇಶ ಇಷ್ಟೇ, ನಮ್ಮ ಜಿಲ್ಲೆಯಲ್ಲಿ ಘಟ್ಟದ ಮೇಲೊಂದು ಘಟ್ಟದ ಕೆಳಗಡೆ ಒಂದು ಆದಷ್ಟು ಶೀಘ್ರವಾಗಿ ಆಸ್ಪತ್ರೆ ಮತ್ತು ಟ್ರಾಮಾ ಸೆಂಟರ್ ಆಗಲೇಬೇಕು. ಯಾವತ್ತೂ ಕೂಡ ಇದರಿಂದ ಹೋರಾಟದಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ಆದರೆ ಕುಮಟಾ ಭಾಗದಲ್ಲಿ ಹಿಂದೆ ನಿಗದಿಯಾಗಿತ್ತು ಸ್ಥಳ, ಆ ಸ್ಥಳದಲ್ಲಿ ಯಾಕೆ ಸ್ವಾಮಿ ತಾವು ಆಸ್ಪತ್ರೆ ಮಾಡ್ತಾ ಇಲ್ಲ? ಜನರ ಬಗ್ಗೆ ತಮಗೆ ಲಕ್ಷ್ಯ ಇಲ್ಲವೇ? ಯಾಕೆ ಅಸಡ್ಡೆಯನ್ನು ಮಾಡ್ತಾ ಇದ್ದೀರಿ? ಜನ ನಿಮಗೆ ಏನು ತೊಂದರೆ ಮಾಡಿದ್ದಾರೆ? ನಾವು ಏನು ಶಾಪವನ್ನು ಹೊಂದಿದ್ದೇವೆ? ಆದಷ್ಟು ಬೇಗ ಹಣವನ್ನು ಬಿಡುಗಡೆ ಮಾಡಿ. ಯಾವ್ಯಾವುದೋ ಕೆಲಸಕ್ಕೆ ಬಾರದ ಯೋಜನೆಗಳಿಗೆಲ್ಲ ಐನೂರು ಕೋಟಿ, ಆರುನೂರು ಕೋಟಿ, ಎಂಟುನೂರು ಕೋಟಿ, ಸಾವಿರ ಕೋಟಿ ಕೊಡ್ತಾ ಇದ್ದೀರಿ. ನಮಗೊಂದು ಮುನ್ನೂರು ಕೋಟಿ ಕೊಟ್ಟರೆ ಸುಸಜ್ಜಿತವಾದಂತಹ ಆಸ್ಪತ್ರೆ ಆಗ್ತದೆ. ನಮ್ಮ ಜಿಲ್ಲೆಯಲ್ಲಿ ಒಬ್ಬೇ ಒಬ್ಬ ನ್ಯೂರೋ ಸರ್ಜನ್ ಇಲ್ಲ. ಹೇಳಿದ್ರೆ ನಮಗೆ ಅವಮಾನ ಆಗ್ತದೆ. ನಾವು ಏನೇ ಆದರೂ ಕೂಡ ಒಂದು ಕ್ಯಾನ್ಸರ್ ಬರಲಿ, ಕಿಡ್ನಿ ಪ್ರಾಬ್ಲಮ್ ಬರಲಿ, ಲಿವರ್ ಪ್ರಾಬ್ಲಮ್ ಬರಲಿ, ಏನೇ ಒಂದು ದೊಡ್ಡ ಕಾಯಿಲೆ ಬಂದರೂ ಕೂಡ ದೂರದ ಮಂಗಳೂರಿಗೋ ಹುಬ್ಬಳ್ಳಿಗೋ ಶಿವಮೊಗ್ಗಕ್ಕೋ ಹೋಗಿ ಔಷಧಿ ಕೊಡಿ ಅಂತ ಹೇಳಿ ಭಿಕ್ಷೆ ಬೇಡಬೇಕು. ನಮಗೆ ಅವಮಾನ ಬೇಕಾ? ನಮ್ಮ ಜಿಲ್ಲೆಗೆ ಅವಮಾನ ಬೇಕಾ?
ನಮ್ಮ ನಿಜವಾಗ್ಲೂ ಇದಕ್ಕೆ ನಾಚಿಕೆ ಆಗಬೇಕು. ಆದ್ರಿಂದ ಸ್ವಾಭಿಮಾನಿಯಾದ ಯುವಕರೆಲ್ಲ ನಮ್ಮ ನಮ್ಮ ಒಟ್ಟಿಗೆ ಹೋರಾಟಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ನಾನು ಹಲವಾರು ಸಂಘಟನೆಗಳ ಒಟ್ಟಿಗೆ ಮಾತನಾಡಿದ್ದೇನೆ. ಎಲ್ಲರೂ ಕೂಡ ಪಕ್ಷಾತೀತವಾಗಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಐದನೇ ತಾರೀಕು ದಿವಸ ಫೆಬ್ರವರಿ ಐದಕ್ಕೆ ನಾವು ಹೊರಟು ಇಲ್ಲಿಂದ ಮೂರು ದಿವಸಗಳ ಕಾಲ ಭಟ್ಕಳಕ್ಕೆ ಹೋಗಿ ಶ್ರೀಮಾನ್ ಮಂಕಾಳ ವೈದ್ಯರ ಆಫೀಸಿಗೆ ಹೋಗಿ ದಯವಿಟ್ಟು ಹದಿನಾರನೇ ತಾರೀಕಿನ ಅಧಿವೇಶನದಲ್ಲಿ ನಮಗೆ ಮುನ್ನೂರರಿಂದ ಐನೂರು ಕೋಟಿಯನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಹಾಗೆ ಇನ್ನೂ ಒಂದು ದೊಡ್ಡದಾದಂತಹ ಒಂದು ಆಗ್ರಹ ಇದೆ, ಫ್ಯಾಕ್ಟರಿ ಮಾಡ್ತಾರೆ, ಆಗ ಇಲ್ಲಿ ಇಲ್ಲಿ ಜನಕ್ಕೆ ಉದ್ಯೋಗ ಸಿಗ್ತದೆ. ಕನಿಷ್ಠ ಪಕ್ಷ ನನ್ನ ಯೋಚನೆಯನ್ನ ತಾವು ಪರಿಗಣಿಸಿದ್ರೆ ಹಿರೇಗುತ್ತಿಯ ಅದೊಂದೇ ಜಾಗದಲ್ಲಿ ಒಂದು ಲಕ್ಷ ಜನ, ಎಷ್ಟು ಹೇಳಿ, ಒಂದು ಲಕ್ಷ ಜನ ಯುವಕರಿಗೆ ಉದ್ಯೋಗ ಸಿಗತ್ತೆ. ಇದೆಲ್ಲವೂ ಕೂಡ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಶೀಘ್ರವಾಗಿ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಜಿಲ್ಲೆಯ ಆಸ್ಪತ್ರೆಗೆ ಜಾಗ ಹಿಂದೆ ಗುರುತಿಸಿ ಆಗಿದೆ, ಅದಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕು. ಮತ್ತೆ ತಾವು ಕೆ ಡಿ ಬಿ ಡಿಪಾರ್ಟ್ಮೆಂಟಲ್ಲಿ ಮಾತನಾಡಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಲಿಕ್ಕೆ ತಾವು ಗಮನ ಕೊಡಬೇಕು. ಹಿರೇಗುತ್ತಿಯ ಸಾವಿರದ ಎಂಟುನೂರು ಎಕರೆಯಲ್ಲಿ ಆದಷ್ಟು ಶೀಘ್ರವಾಗಿ ತಾವು ಒಂದು ಇನ್ವೆಸ್ಟರ್ಸ್ ಮೀಟ್ ಅಂತ ಮಾಡಿ ಅದು ಹಂಚೋ ಕೆಲಸವನ್ನು ಮಾಡಬೇಕು. ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ ವರ್ಕ್ ಏನಿದೆ ಅವೆಲ್ಲವನ್ನೂ ಕೂಡ ಆದಷ್ಟು ಶೀಘ್ರವಾಗಿ ತಾವು ಕೈಗೆತ್ತಿಕೊಳ್ಬೇಕು. ತಾವು ದಯಮಾಡಿ ನಮ್ಮ ಮೀನುಗಾರರ, ಬಡವರ, ಹಿಂದುಳಿದ ವರ್ಗದವರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ. ಮೀನುಗಾರರು ಪಾಪ ಆ ಒಂದು ಕಷ್ಟದ ಜೀವನ ಮಾಡ್ತಾ ಇರ್ತಾರೆ. ಶ್ರಮಿಕ ವರ್ಗದವರು ಏನಾದರೂ ಆಯಿತು ಅಂತಂದ್ರೆ ಮಂಗಳೂರಿಗೆ ಹೋಗುವಂಥದ್ದು, ಇನ್ಯಾವುದೋ ಗೋವಾಕ್ಕೆ ಹೋಗುವಂಥದ್ದು ಬಹಳ ಕಷ್ಟ ಆಗ್ತದೆ. ಆದಷ್ಟು ತಾವು ಶೀಘ್ರ ಅರ್ಥ ಮಾಡಿಕೊಂಡು ತಾವು ಈ ಒಂದು ದಿಸೆಯಲ್ಲಿ ಈ ಹದಿನಾರನೇ ತಾರೀಕಿನ ದಿವಸನೇ ತಾವು ಸಿದ್ದರಾಮಯ್ಯ ಅವರ ಮಾತನಾಡಿ, ಮಂಕಾಳ ವೈದ್ಯರೇ, ಮಂಕಾಳ ವೈದ್ಯರೇ ಅಂತ ಕೇಳ್ತಾ ಇರುವಂಥದ್ದು, ಮಂಕಾಳ ವೈದ್ಯರೇ ಹದಿನಾರನೇ ತಾರೀಕಿನ ದಿವಸ ತಾವು ಸಿದ್ದರಾಮಯ್ಯ ಅವರ ಮಾತನಾಡಿ ಬಜೆಟ್ನಲ್ಲಿ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ತಮ್ಮನ್ನು ಆಗ್ರಹ ಮಾಡ್ತಾ ಇದ್ದೇನೆ.
ಈ ಮನವಿ ಪತ್ರದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಜೊತೆಗೆ ಮಹಿಳೆಯರಿಗೆ ಉದ್ಯೋಗ ನೀಡುವಂತೆ ಕೈಗಾರಿಕಾ ವಲಯ ಸ್ಥಾಪನೆಗೆ ಸರ್ಕಾರ ಮುಂದಾಗಬೇಕು ಎಂದು ಒತ್ತಾಯಿಸುವ ಜೊತೆಗೆ ಪರಿಸರಕ್ಕೆ ಪೂರಕವಾದ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳನ್ನು ಸ್ಥಾಪಿಸಬೇಕು. ಸರ್ಕಾರವೇ ಹದಿನೈದರಿಂದ ಇಪ್ಪತ್ತು ಎಕರೆಯನ್ನು ಗುರುತಿಸಿ ಉದ್ದಿಮೆದಾರರಿಗೆ ಅವುಗಳನ್ನು ನೀಡುವುದರ ಮೂಲಕ ಉದ್ಯೋಗ ಸೃಷ್ಟಿಗೆ ಮುಂದಾಗಬೇಕು. ಹಿರೇಗುತ್ತಿಯಲ್ಲಿ ಸಾವಿರದ ಎಂಟುನೂರು ಎಕರೆ ಸರ್ಕಾರದ ವಶದಲ್ಲಿರುವ ಜಾಗ ಖಾಲಿ ಬಿದ್ದಿದೆ. ಇಲ್ಲಿಯ ಯುವಕರು ಬೆಂಗಳೂರು, ಪುಣೆ, ಮುಂಬೈ ಸೇರಿದಂತೆ ಬೃಹತ್ ಶಹರಗಳಲ್ಲಿ ಉದ್ಯೋಗವನ್ನು ಆರಿಸಿ ಹೋಗುತ್ತಿದ್ದಾರೆ. ಅದರ ಬದಲು ಹಿರೇಗುತ್ತಿಯ ಈ ಜಾಗದಲ್ಲಿಯೇ ಐನೂರು ಎಕರೆಯನ್ನು ಸಾಫ್ಟ್ವೇರ್ ವರ್ಕ್ ಎಂದು ಘೋಷಣೆ ಮಾಡಿ ಮುನ್ನೂರು ಎಕರೆಯನ್ನು ಗಾರ್ಮೆಂಟ್ಸ್ ಹಬ್ ಮಾಡಬೇಕು. ಇನ್ನು ಕೆಲ ಜಾಗದಲ್ಲಿ ಮೆಕ್ಯಾನಿಕಲ್ ಇನ್ನಿತರ ಕಾರ್ಖಾನೆಗಳಿಗೆ ಅವಕಾಶ ಮಾಡಿಕೊಡಿ. ಹೂಡಿಕೆದಾರರ ಸಮಾವೇಶ ಮಾಡಿದರೆ ಸಾಕಷ್ಟು ಕೈಗಾರಿಕೆದಾರರು ನಮ್ಮ ಜಿಲ್ಲೆಗೆ ಬರಲು ಸಿದ್ಧರಿದ್ದಾರೆ. ಹಾಗೇನಾದರೂ ಆದರೆ ನಮ್ಮ ಜಿಲ್ಲೆಯಲ್ಲಿ ಲಕ್ಷಕ್ಕೂ ಅಧಿಕ ಉದ್ಯೋಗ ಸೃಷ್ಟಿಯಾಗುತ್ತದೆ. ಮಾತು ಮಾತಿಗೆ ನಮ್ಮ ಜಿಲ್ಲೆಯಲ್ಲಿ ಜಾಗ ಇಲ್ಲ ಎಂದು ಹೇಳಲಾಗುತ್ತದೆ. ಆದರೆ ಜಿಲ್ಲೆಯಲ್ಲಿ ಸಾಕಷ್ಟು ಜಾಗವಿದೆ. ಒಂದು ಎಕರೆ ಜಾಗದಲ್ಲಿ ಗಾರ್ಮೆಂಟ್ಸ್ ಫ್ಯಾಕ್ಟರಿ ನಿರ್ಮಾಣ ಮಾಡಿದರೆ ಮುನ್ನೂರು ಜನರಿಗೆ ಉದ್ಯೋಗ ಕೊಡಬಹುದು. ಈ ಬಗ್ಗೆ ಸರ್ಕಾರ ಚಿಂತನೆ ನಡೆಸಿ ಸಮರ್ಪಕ ಯೋಜನೆ ಜಾರಿಗೊಳಿಸಿದರೆ.
ಈ ಜಿಲ್ಲೆಯ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ ಎಂದರು. ಇನ್ನು ಈ ಪಾದಯಾತ್ರೆಯಲ್ಲಿ ಯಾರೆಲ್ಲ ಭಾಗವಹಿಸಲಿದ್ದಾರೆ ಎಂಬ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶಿವಾನಂದ ಹೆಗಡೆ ಕಡತೋಕ, ಗಜಾನನ್ ಪೈ, ಹೋರಾಟಗಾರ ಸೂರಜ್ ನಾಯ್ಕ್ ಸೋನಿ, ವಕೀಲ ಆರ್ಜಿ ನಾಯ್ಕ್ ಸೇರಿದಂತೆ ಹಲವು ಪ್ರಮುಖರನ್ನು ಆಹ್ವಾನಿಸಿದ್ದೇವೆ. ಅವರೆಲ್ಲರನ್ನೂ ಭಾಗವಹಿಸುವ ನಿರೀಕ್ಷೆ ಇದೆ. ಯಾರು ಇರದಿದ್ದರೂ ನಾನು ಇರುತ್ತೇನೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದ ಬಿಜೆಪಿ ಮುಖಂಡ ಶಿವಾನಂದ ಹೆಗಡೆ ಕಡತೋಕ ಅವರು, ಅನಂತಮೂರ್ತಿ ಹೆಗಡೆ ಅವರು ಸೂಕ್ತ ರೀತಿಯಲ್ಲಿ ಹೋರಾಟ ಮಾಡುತ್ತಿದ್ದಾರೆ, ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜನಧ್ವನಿ ಸಂಸ್ಥಾಪಕ ಉಮೇಶ್ ಹರಿಕಾಂತ, ಟ್ರಸ್ಟಿ ಸಂತೋಷ್ ನಾಯ್ಕ್, ಸಾಮಾಜಿಕ ಹೋರಾಟಗಾರ ಮಂಜುನಾಥ್ ಗುನುಗ ಇದ್ದರು. Canara plus news, Kumta.